ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಕಾರ್ಯಕರ್ತರು ಅಧಿಕೃತ ಸ್ವಲ್ಪ ತಾಳ್ಮೆಯಿಂದ ಇರಬೇಕು.
ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಇವತ್ತು ಬಿಜಾಪುರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಮಾಡುವ ಮುಖಾಂತರ ಇವತ್ತು ಇಲ್ಲಿ ಜಿಲ್ಲಾಧಿಕಾರಿ ಮುಂಭಾಗದಲ್ಲಿ ಬಂದಿದ್ದೀವಿ.
ಯಾರು ಕೂಡ ಅನ್ನ ಪ್ರಸಾದವನ್ನು ಪ್ರಾರಂಭ ಮಾಡಬಾರ್ದು. ಆ, ಅಲ್ಲಿ ಯಾರು ಹಿಂದ್ಗಡೆ ಇದ್ದಾರೆ ಸ್ವಲ್ಪ ಬೊಗೋಣಿ ನಿಲ್ಲಿಸಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ದಯವಿಟ್ಟು. ಅಲ್ಲಿ ಯಾರು ನೋಡ್ರಿ, ಗಟ್ಟುಮುಟ್ಟಾರ ಒಂದ್ ನಾಲ್ಕು ಮಂದಿ ಆ ಬೊಗೋಣಿ ನಿಲ್ಲಿಸಿ ಅವ್ರ ಗಾಡಿ ಕಳಿಸ್ಬಿಟ್ಟು ಕುಲ್ಲ ಆಗ್ಬಿಡ್ತಾರ.
ಯಾಕಂತ ಹೇಳಿದ್ರೆ ಇವತ್ತು ಕಬ್ಬಿನ ಬೆಲೆ ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ಕೊಂಡಿದ್ವಿ.
ನೀರು ಬಂದ ತಕ್ಷಣ ಊಟ ವ್ಯವಸ್ಥೆ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಅಲ್ಲಿ ಯಾರು ನೋಡ್ರಿ, ಕೊನೆಯಾಗಿದ್ದವ್ರು ಒಂದ್ ನಾಲ್ಕು ಜನ ಹೋಗ್ಬೇಕು.
ಆದರೆ ಪ್ರತಿ ವರ್ಷನೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ
ಮಂಜು ಸ್ವಲ್ಪ ಇಳ್ಸಾಕ ಹೋಗ್ರಿ.
ಈ ಒಂದು ಹೋರಾಟಕ್ಕೆ ಯಾದಗಿರಿಯಿಂದ ದೇವೇಂದ್ರ ಗೌಡ ಪಾಟೀಲ್ ಮಾಲಗತ್ತಿ ಅವರು ಕೂಡ ಆಗಮಿಸಿದ್ದಾರೆ.
ಸರ್ಕಾರ ಆಗಿರ್ಬೋದು, ರೈತರನ್ನ ಸುಲಿಗೆ ಮಾಡ್ತಾ ಇದೆ. ಇವತ್ತು ರೈತರು ಕಷ್ಟಪಟ್ಟು ಬೆವರು ಸುರಿಸಿ, ರಕ್ತ ಸುರಿಸಿ, ಹನ್ನೆರಡು ತಿಂಗಳ ಕಬ್ಬನ್ನು ಬೆಳೆಸಿ ಇವತ್ತು ಹತ್ತು ವರ್ಷ ಏನು ರೇಟ್ ಇತ್ತು ಈಗೂ ಅದನ್ನೇ ಕೊಡ್ತಾ ಇದ್ದಾರೆ.
ಅದೇ ರೀತಿಯಾಗಿ ಅಶೋಕ್ ಗೌಡ ಬಲ್ಕಲ್ ಅವರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತಾ ಅವರನ್ನು ವೇದಿಕೆಗೆ ಆಮಂತ್ರಣ ಮಾಡ್ಕೊತಾ ಇದ್ದೇವೆ.
ಆದ್ರೆ ಹತ್ತು ವರ್ಷದಲ್ಲಿ ಗೊಬ್ಬರ ರೇಟ್ ಏನಾಯ್ತು?
ಈಗ ಸಾಯಂಕಾಲ ಎಕ್ಸ್ಪ್ರೆಸ್ ನ ಒಂದು ಲೈವ್ ಬರ್ತಾ ಇದೆ.
ಇವತ್ತು ಬಂಗಾರ ರೇಟ್ ಕೇಳಿರ್ಬೋದು. ಹತ್ತು ವರ್ಷ ಏನಿತ್ತು, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ, ಮೂವತ್ತು ಸಾವಿರ ಇದ್ದಿದ್ದು ಒಂದು ಲಕ್ಷ ಮೂವತ್ತು ಸಾವಿರ ಆಗಿದೆ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕೂಡಬೇಕು. ಅದಾದ ನಂತರ ಯಥಾ ಪ್ರಕಾರ ಮತ್ತೆ ಮುಂದೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ.
ಇವತ್ತು ನಮ್ಮ ಮಕ್ಕಳಿಗೆ ಎಜುಕೇಶನ್ ಕಲಿಸ್ಬೇಕಾಗಿದೆ. ಹಾಗೆ ಆಮೇಲೆ ನಮ್ಮ ಮಕ್ಕಳು ಮದುವೆ ಮಾಡ್ಬೇಕಾಗಿದೆ.
ನಮ್ಮ ರೈತ ಮುಖಂಡರಾದಂತ ಬಗ್ಗೆವಾಡಿ ರೈತ ಮುಖಂಡರು ಕೂಡ ಮ್ಯಾಗ ಬರ್ಬೇಕು.
ಮದುವೆ ಮಾಡ್ಬೇಕಂದ್ರೆ ಒಂದು ತಲಿ ಬಂಗಾರ ತಿಂದ್ರೆ ಯಾರು ರೂಪಾಯಿ, ಒಂದು ತಲಿ ಬಂಗಾರ ತಗೋಬೇಕಾದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ನಮ್ಮ ಬಡ ರೈತರು.
ನಮ್ಮ
ಅದಕ್ಕಾಗಿ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಆಮೇಲೆ ಹಾಗೂ ನಮ್ಮ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ.
ಮಹಿಳಾ ಅಕ್ಕಂದ್ರೆ ನಮ್ಮ ತಾಯಂದ್ರೆ ಮ್ಯಾಗ ಬರ್ಬೇಕು. ಬರಕರ ಮ್ಯಾಗ ನಮ್ಮ ತಾಯಂದ್ರು.
ಏನು ಇಲ್ಲಿ ನಾವು ಅಹೋರಾತ್ರಿ ಕಬ್ಬಿನ ಹೊಲದಾಗ ಹೋಗ್ಕೊಂಡಿದ್ದೀವಿ.
ಮಂಜು ಸ್ವಲ್ಪ ಸಾವಕಾಶ ಒತ್ತಿಡ್ರಿ, ಆಮೇಲೆ ಎಲ್ಲ ಇದು ಮಾಡಾತ್ರಿ.
ಏನು ನಮ್ಮ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡೋವರೆಗಿನೂ ಕೂಡ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೇವೆ.
ಶಿರ್ಷು
ಒಂದು ವೇಳೆ ಕೊಡದೆ ಹೋದ್ರ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಒಕ್ಕೂಟ, ಎಲ್ಲ ನಮ್ಮ ದಲಿತ ಪರ ಹಾಗೂ ವಿದ್ಯಾರ್ಥಿ ಪರ, ಆಮೇಲೆ ವಕೀಲರು, ಬಾಂಡ್ಗಳು ಎಲ್ಲರೂ ಬೆಂಬಲ ಕೊಡ್ತೇನೆ ಅಂತ ಹೇಳಿದ್ದಾರೆ.
ನೋಡಿ ಉಳ್ಕಿದ್ದು ಎಲ್ಲೈತೆ. ಮಲ್ಲು ಒಂದ್ ಸ್ವಲ್ಪ ನೀರ ಟಾಟಾ ಇಸುತ್ತಾನೆ. ಒಂದ್ ನಾಲ್ಕು ಮಂದಿ ಬಡ ಬಡ. ಮತ್ತೆ ಯಾರು ನೋಡ್ರಿ ನಮ್ಮ ರೈತರ ಸ್ವಲ್ಪ ಹೊತ್ತು ಇಳಿಸ್ರಿ.
ಇವತ್ತಿನ ಈ ನಾಡಿನ ರೈತರು ಎಚ್ಚೆತ್ತುಕೊಂಡಿದ್ದಾರೆ. ಯಾಕಂದ್ರೆ ರಾಜಕಾರಣಿಗಳು ಓಟ್ ಹಾಕೋದಕ್ಕೆ ಮಾತ್ರ ಓಟ್ ಹಾಕೊಂಡು ಹೋಗ್ತಾರೆ.
ನಾಗೂಗೌಡ್ ಬರಾದಾರ ಅವರು ರೈತ ಮುಖಂಡರು, ಅವರು ಕೂಡ ನ್ಯಾಯ ಬರಬೇಕು.
ಓಟ್ ಹಾಕೊಂಡು ಹೋದ್ಮೇಲೆ ರೈತರನ್ನ ಮರ್ತು ಬಿಡ್ತಾರ.
ಮ್ಯಾಗ ಹೋರಕರ ನಮ್ಮ ತಾಯಂದ್ರ ಮ್ಯಾಗ ಹೋರಿ.
ಅದಕ್ಕಾಗಿ ನಾವು ನಮ್ಮ ಬೆಲೆ ಸಿಗುವವರೆಗೂ ಕೂಡ ಇಲ್ಲಿ ಅನಿರ್ದಿಷ್ಟ ಒಂದು ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿ ಬಂದೀವಿ ಅಂತ ಹೇಳಿ ನಾನು ಮಾಧ್ಯಮದ ಮುಖಾಂತರ.
ಇದು ಚಪ್ಪಲ್ ತೆಳಗ್ ಬಿಡ್ರಿ, ಚಪ್ಪಲ್ ತೆಳಗ್ ಬಿಟ್ಟ ಪೂರ ಮ್ಯಾಗ ಹೋರಿ. ಇಲ್ಲಿ ಮುಂದೆ ಹೋಗ್ಬ್ಯಾಡ್ರಿ, ಬಿಡ್ರಿ, ತೆಳಗ ಹೋರಿ ಹೋರಿ ದಾಟ್ ಹೋರಿ, ಒಳಗ್ ಹೋರಿ ಕರ.
ಎಲ್ಲ ಸಂಘಟನೆ
ನಮ್ಮ ತಾಯಂದ್ರ ಮ್ಯಾಗ ಹೋರಿ.
ಈಗ ಸಮಗ್ರ ಬೆಳೆಗಳು ಈಗಾಗಲೇ ನೀವು ಈಗ ಹೆಚ್ಚಿಗೆ ಮಳೆ ಆಗಿದ್ರಿಂದ ಎಲ್ಲ ಸರ್ವನಾಶ ಆಗಿದ್ದಾವೆ. ಈಗ ಉಳ್ಳಾಗಡ್ಡಿ ಅಂತೂ ಅದನ್ನು ಹರಿಗೆ ಮುದ್ ಬಿತ್ ಬಿತ್ತಾಕತ್ತೀವಿ. ಜೋಳ ಎಲ್ಲ ಕೊಳತು ಹೋಗೈತಿ, ಗೊಂಜಾಳ ಹೋಗೈತಿ, ತೊಗರಿ ಅಂತೂ ಮಳೆ ಹೆಚ್ಚಾಗಿ ಎಲ್ಲ ಸಿಡಿ ಆಗಿ ಹೋಗ್ಬಿಟ್ಟಾವ. ನಾವು ರಾಜ್ಯ ಸರ್ಕಾರಕ್ಕೆ ಏನು ಹೇಳಿದೀವಿ, ಒಂದ್ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಅಂತ ಪರಿಹಾರ ಹಣ ಕೊಡ್ಬೇಕಂತೇಳಿ ನಾವು ಈಗಾಗಲೇ ಹೋರಾಟಗಳನ್ನು ಮಾಡಿದ್ದೀವಿ. ಈಗ ಅದನ್ನ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ನಾವು ಕಬ್ಬು ಬೆಳೆಗಾರರು, ಯಾಕಂದ್ರೆ ಈಗ ಉಳಿದಿದ್ದು ಒಂದೇ ಕಬ್ಬು. ಈ ಕಬ್ಬಿನ ಬೆಲೆನ ಆಯ್ತನ್ನ ಸರ್ವನಾಶ. ಬಿಜಾಪುರ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಎಕರೆವನ್ನು ಕಬ್ಬು ಬೆಳಿತೀವಿ ಇಲ್ಲಿ. ಯಾಕಂದ್ರೆ ಹೈಯೆಸ್ಟ್ ಕಬ್ಬು ಬೆಳೆಗಾರ ಇರೋದ್ರಿಂದ ಈಗಾಗಲೇ ಇದು ಒಂದೇ ಬೆ ಇದಕ್ಕೆ ನಾವು ಈಗ ತುರ್ತು ಕಬ್ಬಿನ ಬೆಲೆ, ಯಾಕಂದ್ರೆ ಈಗ ನಾವು ಕಬ್ಬು ಕಟಾವು ಮಾಡ್ಬೇಕಾಗೈತಿ. ಈಗ ಫ್ಯಾಕ್ಟ್ರಿಗಳು ಚಾಲೂ ಮಾಡಲಿಲ್ಲ ಅಂದ್ರೆ ನಮ್ಮ ಕಬ್ಬೆಲ್ಲ ಸರ್ವನಾಶ ಹೋಗ್ತೈತಿ. ಹೀಗಾಗಿ ನಾವು ಈ ಕಬ್ಬಿನ ಬೆಲೆಗೋಸ್ಕರ ಬಂದಿದ್ದೇವೆ. ಅದ್ರ ಜೊತೆಗೇನೋ ಕೂಡ ಈಗ ರಾಜ್ಯ ಸರ್ಕಾರಕ್ಕೆ ನಾವು ಏನು ಪರಿಹಾರ ಹಣ ಕೊಡ್ತಾ ಇದ್ದೀರಿ, ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಹಣ ಕೊಡ್ಬೇಕಂತೇಳಿ ನಾವು ಈಗಾಗಲೇ ಒತ್ತಾಯ ಮಾಡಿದ್ದೇವೆ. ಅದು ಅದನ್ನು ಕೂಡ ಮುಂದಿನ ದಿನಮಾನದಲ್ಲಿ ಹೋರಾಟ ಮಾಡ್ತೀವಿ.
ತಮ್ಮ ಮತ್ತೆ ಬೇಡಿಕೆಗಳು ಏನಿದೆ ಸರ್ ಮತ್ತೆ ರೈತರ ಸಲುವಾಗಿ?
ಈಗ ನಮ್ಮ ಬೇಡಿಕೆ ಈ ರೈತರ ಸಲುವಾಗಿ ನೋಡ್ರಿ, ನಿರಂತರವಾಗಿ ನಮ್ಗೆ ಹನ್ನೆರಡು ತಾಸು ಕರೆಂಟ್ ಕೊಡು ಅಂತ ಹೇಳ್ತೀವಿ. ಹನ್ನೆರಡು ತಾಸು ಕರೆಂಟ್ ಕೊಡ್ತಾ ಇಲ್ಲ. ಎಲ್ಲರೂ ನೌಕರಸ್ಥರು, ರಾಜಕಾರಣಿಗಳು ಎಲ್ಲರೂ ಆರಾಮಾಗಿ ಮಕ್ಕೊಂಡು ಊಟ ಮಾಡಿ ಹತ್ತು ಗಂಟೆಗೆ ಮಲ್ಕೋತಾರ. ನಮ್ಮ ರೈತರಿಗೆ ಹನ್ನೆರಡು ಗಂಟೆಯಿಂದ ತ್ರೀ ತ್ರೀ ಪೇಸ್ ಲೈನ್ ಕೊಡ್ತಾರೆ, ಆಮೇಲೆ ನಾಲ್ಕು ಗಂಟೆಗೆ ಕೊಡ್ತಾರೆ. ನಾವು ಹುಳ ಹುಳ ಉಪ್ಪಡಿ ಕಡಿಸ್ಕೊಂಡು ಸಾಯ್ತಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳದಾವ. ಯಾಕಂದ್ರೆ ರೈತರನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಸರ್ಕಾರಗಳು ಇವತ್ತು ಫ್ಯಾಕ್ಟ್ರಿಗಳು ಯಾರು ಅದಾವ ಅಂದ್ರೆ ಎಲ್ಲ ಎಲ್ಲ ರಾಜಕಾರಣಿಗಳು ಅದಾವ, B J P, Congress, J D S ಅವರು ನಮ್ಮನ್ನ ತುಳಿತಾ ಇದ್ದಾರೆ. ಹೀಗಾಗಿ ಈ ಒಂದು ವಿಷಯ ನಿಮ್ಗೆ ಹೇಳ್ಬೇಕಂದ್ರೆ, ತಮ್ಮ ಪಗಾರಗೋಸ್ಕರ ವಿಧಾನಸೌಧದಲ್ಲಿ ಎಲ್ಲ ಪಕ್ಷದವ್ರು ಒಂದಾಗಿ ತಮ್ಮ ಪಗಾರ ಹೆಚ್ಚು ಮಾಡ್ಕೊಳ್ಳೋ ಸಂಬಂಧ ಹೋರಾಡ್ತಾರೆ. ನಾವು ಬೆವರು ಸುರಿಸಿ ಇಡೀ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರಿಗೆ ಮೋಸ ಮಾಡ್ತಾರಂದ್ರೆ ಇದು ಎಂಥ ದುರ್ದೈವ ಸಂಗತಿ.
ಈಗ ಸರ, ಹೊಲದಲ್ಲಿ ಗದ್ದೆಯಲ್ಲಿ ನೀರು ಉಣಿಸುವಾಗ ಹಾವು ಕಚ್ಚಿ ಕೆಲವು ನಮ್ಮ ಬಿಜಾಪುರ ಜಿಲ್ಲೆಯಲ್ಲೇ ಏ, ಕೊರಳ್ಳಿ ಗ್ರಾಮದಲ್ಲಿ ಒಬ್ಬರು ಶಂಕರಪ್ಪ ಹೆಬ್ಬಾಳ ಅಂತ ತೀರ್ಕೊಂಡಿದ್ದಾರೆ. ಅವರ ಬಗ್ಗೆ ತಮ್ಮ ಗಮನಕ್ಕೇನು ಬಂದಿದೆಯಾ?
ನಮ್ಮ ಗಮನಕ್ಕೆ ಬಂತು, ಜಿಲ್ಲಾಡಳಿತ ಕೂಡ ನಾವು ಅದನ್ನ ಮನವಿ ಮಾಡ್ಕೊಂಡಿದ್ದೀವಿ. ಸರ್, ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೊಟ್ರೆ ಆಗೋದೇನು ಸರ್? ನಾವೇನು ಕೇಳ್ತಾ ಇದ್ದೀವಿ ಅಂದ್ರೆ, ನೀವು ಸಾಲ ಕೊಡಬೇಡ್ರಿ ನಮಗೆ, ನಮಗೆ ಕರೆಕ್ಟಾಗಿ ಹನ್ನೆರಡು ತಾಸು ಕರೆಂಟ್ ಕೊಡ್ರಿ, ನೀರು ಕೊಡ್ರಿ, ನಾವೇ ನಿಮ್ಗೆ ಸರ್ಕಾರಕ್ಕೆ ನಾವೇ ಸಾಲ ಕೊಡ್ತೀವಿ. ನಮಗೇನು ನಿಮಗೆ ಬಿಟ್ಟಿ ಭಾಗ್ಯಗಳ ಅವಶ್ಯಕತೆ ಇಲ್ಲ. ಈಗ ನಮಗೆ ಬೇಕಾಗಿರೋದೇನು ನೀರು, ಕರೆಂಟ್ ಕೊಟ್ರೆ ನಾವು ಸಾ ನಾವು ನಾವೇ ಬೆಳಿತೀವಲ್ಲ, ಯೋಗ್ಯವಾದ ಬೆಲೆ ಸಿಕ್ಕರೆ ನಾವು ಯಾಕೆ ಇಲ್ಲಿ ಬರಬೇಕಾಗಿತ್ತು? ಇವತ್ತು ರೈತರು ನಾವು ಬೀದಿಗೆ ಹಿಡ್ದೇವಪ್ಪ ಅಂತಂದ್ರೆ ಎಲ್ಲರೂ ಆರಾಮಾಗಿರ್ಬೋದು, ಬಿಸಿಲಾಗ ನಾವು ಕೂತೇವತ್ತಂದ್ರೆ ಎಷ್ಟು ರೈತರ ಪರಿಸ್ಥಿತಿ ಹದಗೆಟ್ಟೈತೆ ಅಂತಕ್ಕಂಥದ್ದು ಮಾಧ್ಯಮದವರು ಈಗ ನಮ್ಮ ರಾ ರಾಜ್ಯಕ್ಕೆ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದವ್ರು ರಾಜ್ಯ ಸರ್ಕಾರ ಮೇಲೆ ಹಾಕೋದು, ರಾಜ್ಯ ಸರ್ಕಾರದವ್ರು ಕೇಂದ್ರ ಸರ್ಕಾರದವ್ರ ಮೇಲೆ ಹಾಕೋದು, ಇವು ಎರಡು ಮುಖದ ನಾಣ್ಯಗಳು ಒಂದೇ ಇವು. ಇಲ್ಲಿ ಏನಾಗೋದಂದ್ರೆ ಈ ಸರಿ ರೈತರೆಲ್ಲರೂ ಒಕ್ಕಟ್ಟಾಗಿದ್ದೀವಿ, ಸೆವೆಂಟಿ ಪರ್ಸೆಂಟ್ ರೈತರಾಗಿದ್ದೀವಿ.
ಆ ಎಲ್ಲ ಉತ್ಪಾ ಏನು ಉತ್ಪಾದನೆ ಆಗಿರುವಂತ ಸಕ್ಕರೆ ಬಿಟ್ಟು ಈಗ ಎಥನಾಲ್ ಇರ್ಬೋದು, ಸ್ಪಿರಿಟ್ ಇರ್ಬೋದು, ಮೊಲಾಸಿಸ್ ಇರ್ಬೋದು, ಬೈಗಾಸ್ ಇರ್ಬೋದು, ವೇಸ್ಟ್ ಇರ್ಬೋದು, ಹಲವಾರು ಒಂಬತ್ತು ಬೈ ಪ್ರಾಡಕ್ಟ್ಗಳು ರೆಡಿ ಆಗತ್ತಾವ.
ಇವತ್ತು ಏನಾಗಬೇಕಾಗೈತಂದ್ರೆ ನಮ್ಮೆಲ್ಲ ರೈತರು ಒಕ್ಕಟ್ಟಾಗಿ ಏನು ಜನಪ್ರತಿನಿಧಿಗಳು ಬರಲಿ, ಬಂದು ರೈತರ ಸಮಸ್ಯೆಗಳನ್ನು ಕೇಳಿ ನಮಗೋಸ್ಕರ ನೀವಿರೋದಲ್ಲ.
ಆ ಎಲ್ಲಾ ಬೈ ಪ್ರಾಡಕ್ಟ್ಗಳ ಲಾಭದಲ್ಲಿ ಕೂಡ ನಮ್ಗೆ ಇವತ್ತಿನ ದಿನ ಪಾಲನ್ನು ಕೇಳ್ತಾ ಇದೀವಿ.
ಅದಕ್ಕಾಗಿ ನಾವು ಈ ಕಬ್ಬಿನ ಬೆಲೆ ಈಗಂತರೂ ಹೋರಾಟ ಪ್ರಾರಂಭ ಮಾಡಿದ್ದೇವೆ.
ಯಾಕಂತಂದ್ರ ಸುಮಾರು ಒಂದು ವರ್ಷಗಳ ಕಾಲ ನಾವು ಕಬ್ಬನ್ನ ಬೆಳೆದು ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯದಲ್ಲಿ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಡ್ಬಿಡ್ತಾರ.
ಗುರ್ಲಾಪುರ ಕ್ರಾಸ್ನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪನ ಪೂಜಾರಿ ಅವರು ಇವತ್ತಿಗೆ ಆರು ದಿನ ಆಯ್ತು, ಲಕ್ಷ ಎರಡು ಲಕ್ಷ ಜನ ಸೇರಿ ಹೋರಾಟ ಮಾಡ್ತಾ ಇದ್ದಾರೆ.
ಸರ್ಕಾರ ರೈತರನ್ನ ದಿಕ್ಕಂಸುವಂತ ಒಂದು ಪ್ರಯತ್ನ ಮಾಡ್ಲಾಕತ್ತಾರ.
ಇಲ್ಲಿನೂ ಕೂಡ ಬಿಜಾಪುರದಲ್ಲಿ ದಿನಮಾನದಲ್ಲಿ ಎಲ್ಲ ಸಂಘಟನೆದವರು ಕೂಡ ನಮಗೆ ಬೆಂಬಲ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಯಾಕಂತಂದ್ರ ಹಲವಾರು ನೀತಿಗಳನ್ನ ಬದಲಾವಣೆಗಳು ಮಾಡ್ಕೊತಾ ನಾವು ಮೊದಲಿದ್ದ ಉಚಿತ ವಿದ್ಯುತ್ ಬಳಸ್ತಿದ್ದೀವಿ.
ಉಗ್ರವಾದ ಹೋರಾಟ ಆಗೋದಕ್ಕಿಂತ ಮುಂಚಿತವಾಗಿ ಈ ಜಿಲ್ಲಾಡಳಿತ ಈ ಫ್ಯಾಕ್ಟರಿ ಮಾಲಕರುಗಳನ್ನ ಕರೆಸಿ ಈ ಇದು ನಮ್ಮ ಕಬ್ಬಿನ ಮೂರ್ ಸಾವಿರದ ಐವತ್ತು ರೂಪಾಯಿಯನ್ನ ಮೂರ್ ಸಾವಿರದ ಐದುನೂರು ರೂಪಾಯಿಯನ್ನ ಮಾಡ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಇವತ್ತು ನಾವು ಎಚ್ಚರಿಕೆ ಕೊಡ್ತೇವೆ.
ಅದರಲ್ಲಿ ಸುಮಾರು ಹನ್ನೆರಡು ಗಂಟೆ ಕೊಡ್ರಿ ಅಂತ ಹೇಳುವಂತ ತ್ರೀ ಫೇಸ್ ಕರೆಂಟ್ ಅನ್ನ ಅವ್ರು ಕೇವಲ ಏಳು ಗಂಟೆಗೆ ತಂದು ನಿಲ್ಸ್ಯಾರ. ಮುಂದಿನ ದಿನಮಾನದಾಗ ಅದಕ್ಕೂ ಕೂಡ ನಾವು ರೊಕ್ಕ ಕಟ್ಟಿ ಅನ್ನುವಂಥದ್ದು ಇವತ್ತಿನ ದಿನ ಹೆಂಗ ಮೊಬೈಲ್ ಕರೆನ್ಸಿ ಬಳಸ್ತಾ ಇದೀವಿ. ಈ ರೀತಿ ಹಲವಾರು ವಿಚಾರಗಳನ್ನ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಟ್ಟಾರೆಯಾಗಿ ರೈತರನ್ನ ಕಳಪೆ ಗೊಬ್ಬರ ಇರ್ಬೋದು, ಕಳಪೆ ಬೀಜ ಇರ್ಬೋದು,
ಈಗ ಜಿಲ್ಲೆಯಲ್ಲಿ ಸಕ್ಕರೆ.
ಕಣ್ಣ ಮುಚ್ಚಾಲೆ ಆಟ ಆಡಿಕೊಂಡು ಮೊನ್ನೆ ಕಾರ್ಖಾನೆಗಳನ್ನು ಚಾಲೂ ಮಾಡಿದರು.
ಕಳಪೆ ಕೀಟನಾಶಕಗಳಿರ್ಬೋದು, ಇನ್ನು ಹೆಚ್ಚಿನ ಬೆಲೆಗೆ ಕೊಟ್ಟು ಮೊನ್ನೆ ದಿನ ಯೂರಿಯಾ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಹಾಹಾಕಾರ ಉಂಟಾಗಿ ಸುಮಾರು ಎರಡೆರಡು ಸಾವಿರ ರೂಪಾಯಿ, ಮೂರು ಮೂರು ಸಾವಿರ ರೂಪಾಯಿ ಕೊಟ್ಟು ಅದಕ್ಕೆ
ನಮ್ಮ ರೈತ ಸಂಘದ ಮುಖಂಡರು ರೈತರು ಕೂಡ್ಕೊಂಡು ನಾವು ಕಬ್ಬುಗಳನ್ನ ಕಟಾವು ಮಾಡಿದ್ರೆ ಅಲ್ಲೇ ನಿಲ್ಲಿಸಿದ್ದೀವಿ.
ಅವ್ರು ಹೆಂಗ್ ಮಾಡ್ತಾರಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ, ಅವ್ರದೇ ಒಂದು ಗ್ಯಾಂಗ್ ತಂದು ಒಂದಿಬ್ಬರಿಗೆ ನಾವು ಹೆಚ್ಚಿಗೆ ರೊಕ್ಕ ಕೊಡ್ತೇವೆ ಅಂತೇಳಿ ಕರ್ಕೊಂಡೋಗಿ ನಮ್ಮ ನಮ್ಮ ರೈತರಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾರೆ.
ಅಂತೇಳಿ ಬೇರೆ ಬೇರೆ ಗೊಬ್ಬರವನ್ನು ಕೊಟ್ಟು ಇವತ್ತಿನ ದಿನ ನಾವು ಖರೀದಿ ಮಾಡುವಂತದ್ದಾಗಿದೆ. ಎಲ್ಲ ಮಹಿಳೆಯರು ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಹಲವಾರು ಸಮಸ್ಯೆಗಳ ಮಧ್ಯೆ ನಾವು ಕಬ್ಬನ್ನು ಬೆಳೀತಾ ಇದ್ದೀವಿ. ಆ ಕಬ್ಬಿಗೆ ನಿರ್ದಿಷ್ಟವಾದಂತಹ ಬೆಲೆ ಇರಲಾರ್ದಕ್ಕೆ ನಮಗೆ ಯಾರಿಗೂ ಕೂಡ ಇವತ್ತಿನ ದಿನ ಲಾಭ ಆಗಲಾಗ್ಯದ.
ಹೆಂಗಂದ್ರೆ ನನಗೆ ಎರಡ್ ಸಾವಿರದ ಏಳ್ನೂರು ಸಾಕಪ್ಪ ಇಷ್ಟು ಅನ್ನೋ ರೈತರನ್ನು ಒಳಗೆ ಸೃಷ್ಟಿ ಮಾಡಿರ್ತಾರೆ.
ಒಂದ್ ಎಕರೆ ಏನಾದ್ರೂ ಕಬ್ಬು ಬೆಳೆದಪ್ಪ ಅಂತಂದ್ರೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ನಾವು ನಷ್ಟದಲ್ಲಿದ್ದೀವಿ.
ಯಾಕಂದ್ರೆ ನಾಲ್ಕೈದು ರೈತರಾಗೋದಿಲ್ಲ. ನಾವೇನು ಕೇಳ್ತಾ ಇದೀವಿ, ಇಡೀ ಅಖಂಡ ಕರ್ನಾಟಕ ರೈತ ರೈತರಿಗೆ ಒಂದೇ ರೀತಿ.
ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ ಇರ್ಬೋದು, ಅದೇ ರೀತಿ ಶುಗರ್ ಕಮಿಷನರ್ ಇರ್ಬೋದು, ಅದೇ ರೀತಿಯಾಗಿ ಶುಗರ್ ಮಿನಿಸ್ಟರ್ ಇರ್ಬೋದು, ಇದಕ್ಕೊಂದು ವ್ಯವಸ್ಥಿತವಾದಂತಹ ಒಂದು ನಿಯಮಗಳನ್ನು ಮಾಡಿ ಒಟ್ಟಾರೆಯಾಗಿ ರೈತರಿಗೆ ಒಂದು ಇದರಲ್ಲಿ ಸರಿಯಾದ ಪಾಲನ್ನು ಕೊಡಬೇಕು, ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಕೊಡ್ಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ಇಲ್ಲೇ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದವರು ನಾಲ್ಕು ಸಾವಿರದ ಮೂರು ಸಾವಿರದ ನಾಲ್ಕುನೂರ ಒಂದು ರೂಪಾಯಿನ ಘೋಷಣೆ ಮಾಡಿ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದಾರೆ. ಗುಜರಾತ್ದಲ್ಲಿ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಕೊಡ್ತಾರೆ. ಇವ್ರಿಗೆ ಏನಾಗಿದೆ ಕರ್ನಾಟಕದವ್ರಿಗೆ ಎರಡ್ ಸಾವಿರದ ಏಳ್ನೂರು ಮೂರು ಸಾವಿರ ಕೊಟ್ಕೊಂತ ಇಲ್ಲಿ ತನಕ ಬರ್ತಾ ಇದ್ದಾರೆ.
ಒಂದು ವೇಳೆ ಇದೇನು ಆಗ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟ ಅತ್ಯಂತ ಉಗ್ರ ರೂಪಕ್ಕೆ ಹೋಗ್ತದ.
ಅವರು ಕಂಪ್ನಿ ನಮ್ಮ ಫ್ಯಾಕ್ಟ್ರಿ ಲಾಸ್ ಅಂತ ಹೇಳ್ತಾರೆ.
ಇವತ್ತು ಏನು ಇಲ್ಲಿ ಪ್ರಾರಂಭವಾದಂಥ ಹೋರಾಟ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದಾಗಿರ್ಬೋದು, ಸಕ್ಕರೆ ಕಾರ್ಖಾನೆಗಳ ಬಂದು ಈಗಾಗಲೇ ನಾವೆಲ್ಲ ವಾಹನಗಳನ್ನು ತಡೆದು ಕೂಡ ಹೋರಾಟ ಮಾಡ್ತಾ ಇದ್ದೀವಿ.
ಫ್ಯಾಕ್ಟ್ರಿ ಹೆಂಗ್ ಲಾಸ್ ಆಗ್ತಾವು? ಫ್ಯಾಕ್ಟ್ರಿ ಲಾಸ್ ಆಗಿತ್ತಂದ್ರೆ ಒಂದು ಎರಡು ಫ್ಯಾಕ್ಟ್ರಿದ ನಾಲ್ಕು ಫ್ಯಾಕ್ಟ್ರಿ ಯಾಕೆ ಮಾಡ್ಕೋತಾರೆ ಅವರು?
ಮುಂದೆ ಏನೇ ಆದ್ರೂ ಕೂಡ ಮಾನ್ಯ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪೊಲೀಸ್ ಇಲಾಖೆ ಕಾರಣೀಕರ್ತರ ಅಂತ ಸಂದರ್ಭದಲ್ಲಿ.
ಹೀಗಾಗಿ ಇವತ್ತು ರೈತರಿಗೆ ತುಂಬಾ ಮೋಸ ಆಗಿದೆ. ಆ ಮೋಸವನ್ನು ತಡೆಗಟ್ಟಲಿಕ್ಕೆ ಇವತ್ತು ನಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಅದನ್ನ ಮಧ್ಯಸ್ಥಿಕೆ ವಹಿಸಿ ರೈತರಿಗೆ ಒಂದು ಬೆಲೆ ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ಸಕ್ಕರೆ ಕಂಪನಿಯ ಮಾಲೀಕರು ಮತ್ತು ಸರ್ಕಾರದ ಜಿಲ್ಲಾಧಿಕಾರಿಗಳು ಏನು ಇಲ್ಲಿ ಸಭೆ ಕರೆದು ರೈತ ಮುಖಂಡರಿಗೆ ಏನು ತಿಳಿಸಿದ್ದಾರೆ ಸರ್? ಈಗಾಗಲೇ
ಜಿಲ್ಲಾಧಿಕಾರಿಗಳು ಹಾಗೂ ಮೂರು ಸಲ ಮೀಟಿಂಗ್ ಮಾಡಿದ್ರು. ಪ್ರಥಮದಲ್ಲಿ ಜಿಲ್ಲಾಧಿಕಾರಿಗಳು ಫ್ಯಾಕ್ಟ್ರಿ ಮಾಲೀಕರುಗಳು ಕೂಡಿ ಮೀಟಿಂಗ್ ಮಾಡಿದ್ರು. ನಾವು ಅದನ್ನು ಒಪ್ಪಲಿಲ್ಲ. ಹೋದ ತಿಂಗಳ ಹತ್ತನೇ ತಾರೀಕಿನ ಕೂಡ ಕರೆದಿದ್ರು, ಆ ಗಡುವು ಕೊಟ್ಟಿದ್ವಿ, ಅದು ಮುಕ್ತಾಯ ಆಯಿತು. ನಿನ್ನೆ ಕೂಡ ಜಿಲ್ಲಾಧಿಕಾರಿಗಳು ನಾವು ಒಂದು ಪ್ರೆಸ್ ಮೀಟ್ ಮಾಡಿ ಹೋರಾಟ ಮಾಡ್ತೀವಿ ಅಂದ್ಕೊಳ್ಳಿ ನಿನ್ನೆನೂ ಕೂಡ ಕರೆದಿದ್ರು. ಅದಕ್ಕೆ ಫ್ಯಾಕ್ಟ್ರಿ ಮಾಲಕರು ಒಪ್ಪಲಿಲ್ಲ. ನಾವು ಇನ್ನ ನಮ್ಮ ಮಾಲಕರು ಕೇಳಿ ಹೇಳ್ತೀನಿ ಅಂತಕ್ಕಂಥ ಉಡಾಫಿ ಉತ್ತರನ ಕೊಟ್ಟರು. ಅಲ್ಲಿ ಮಾಲೀಕರು ಯಾರೂ ಬಂದಿರಲಿಲ್ಲ. ಕೇವಲ ಅವರು ಕೆಲಸ ಮಾಡ್ತಿರ್ತಕ್ಕಂಥ ಪ್ಯೂನ್ಗಳನ್ನು ಕಳಿಸಿ ಹೇಳಿದರು. ಅವ್ರು ಹೇಳಿದ್ರು, ಅವ್ರು ಏನು ಹೇಳ್ತಾರೆ ನಮ್ಮ ಮಾಲಕರು ಹೇಳ್ದಂಗೆ ಕೇಳ್ತೀನಿ ಅಂತಂದ್ರು. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾವು ಎರಡು ದಿನ ಗಡುವನ್ನು ಕೊಟ್ಟಿದ್ದೇವೆ. ಎರಡು ದಿನದೊಳಗಡೆ ಬಿಲ್ಲನ್ನು ಎಸೆದು ಕೊಡ್ತಾರಂತ ನಂಬಿಕೆನೂ ಇದೆ. ಒಂದು ವೇಳೆ ಆಗದೆ ಹೋದರೆ ಉಗ್ರವಾದ ಹೋರಾಟವನ್ನು ಮಾಡೋದು ನಿಶ್ಚಿತ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಈ ನಾವು ತಾವು ಇಲ್ಲಿ ಮಂಟಪ ಹೊಡೆದು ಏನು ಪ್ರತಿಭಟನೆ ಮಾಡ್ತಾಯಿದ್ದೀರ, ಇದು ನಿರಂತರ ಗೋ ಬೆಲೆ ಘೋಷಣೆ ಮಾಡುವವರೆಗೆ ಇರುತ್ತೋ ಏನು ಎರಡು ದಿನದ ಸಲುವಾಗಿ ಮಾತ್ರ ಹಾಕಿದ್ದೀರಿ?
ನಿರಂತರ ಈಗ ಈಗ ನಾವೇನ್ ಮಾಡಿದ್ದೀವಿ ಅಂತಂದ್ರೆ ಎಲ್ಲಾ ರೈತರು ಸೇರ್ಕೊಂಡು ಈ ಒಲಿನೂ ಹಚ್ಚಿಬಿಟ್ಟಿವಿ. ಅಲ್ಲೇ ರಾತ್ರಿನೂ ಇಲ್ಲೇ ವಸ್ತಿ ಇರ್ತೀವಿ, ಹಗಲತ್ತೂ ಇಲ್ಲೇ ವಸ್ತಿ ಇರ್ತೀವಿ. ನಮಗೆ ಬೆಲೆ ಸಿಗುವವರೆಗೇನು ಕೂಡ ಈ ಟೆಂಟ್ ಇಷ್ಟೇ ಇರೋದಿಲ್ಲ. ಈಗ ನಮಗೆಲ್ಲ ಮಠಾಧೀಶರು ಕೂಡ ಕೆಲವೊಬ್ರು ಹೇಳಿದಾರೆ, ದಾಸೋಹ ಎಷ್ಟು ಬರ್ತೈತಿ ಬರ್ರಿ, ರೈತರ ಪರ ನಾವು ನಿಂತು ಮಾಡ್ತೀನಿ ಅಂತಂದಿದ್ದಾರೆ. ನಮ್ಮ ರೈತರು ಕೂಡ ಕ್ವಿಂಟೋಲ್ ಗಟ್ಟಲೆ ನಮಗೆ ಅಕ್ಕಿ ಕಳ್ಸಾಕತ್ತಾರ. ಈಗ ಬೆಳೆದಿರ್ತಕ್ಕಂಥ ದೇಶಕ್ಕೆ ಕಣ್ಣು ಹಾಕೋರು ರೈತರ ನಮ್ಮ ಬೆಂಬಲ ಬೆಲೆಗೆ ಯಾರು ಕೊಡಂಗಿಲ್ಲ. ನಾವು ಗಟ್ಟಿಯಾಗೆ ಬಂದು ಕೂತೇವಿ. ಗಟ್ಟಿ ಆದಾಗ ದೇವ್ರ ಬೆಟ್ಟಕ್ಕನ್ನತಕ್ಕಂಥ ಮಾತಿರೋದ್ರಿಂದ ನಾವು ಗಟ್ಟಿಯಾಗೆ ಬಂದು ಕೂತೀವಿ. ಇವಾಗ ನಾವು ಅದನ್ನ ಬೆಲೆ ತಗೊಂಡ ಮೇಲೆನೆ ಈ ಟೆಂಟ್ ಕಿತ್ಕೊಂಡು ಹೋಗುತ್ತಾ ನಿಶ್ಚಿತ.
ಈಗ ವಿಜಯಪುರ ಜಿಲ್ಲೆ ಎಲ್ಲ ತಾಲೂಕು ಮುಖಂಡರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದಿದ್ದಾರೆ. ಬಿಜಾಪುರ ಜಿಲ್ಲೆ
ಇಡೀ ಹದಿಮೂರು ತಾಲೂಕನ ಎಲ್ಲ ತಾಲೂಕಾ ಮುಖಂಡರುಗಳು ಬಂದಿದ್ದಾರೆ. ಈಗ ಸಾಂಕೇತಿಕವಾಗಿ ಬಂದಿದ್ದೇವೆ. ನಾಳೆಯಿಂದ ಬೇರೆ ಬೇರೆ ರೂಪುರೇಷೆಗಳನ್ನು ನಾವೆಲ್ಲ ಸೇರಿಕೊಂಡು ಯಾವ ರೀತಿಯಾಗಿ ಹೋರಾಟ ಮಾಡಬೇಕು, ಯಾವ ರೀತಿ ಅಂತಕ್ಕಂಥ ಮಾತನ್ನು ವಿಚಾರ ಮಾಡಿ.
ತಮ್ಮ ಹೋರಾಟಕ್ಕೆ ಬೇರೆ ಬೇರೆ ಜಿಲ್ಲೆಯವರು ತಮಗೆ ಸಪೋರ್ಟ್ ಮಾಡಿದ್ದಾರೆ.
ಈಗ ಬಾಗಲಕೋಟೆ ಜಿಲ್ಲೆಯವರು ಸಪೋರ್ಟ್ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆ ಅಲ್ಲಿ ನಡೆಯೋದ್ರಿಂದ ಇವತ್ತು ಅಲ್ಲಿ ಏನಾಗ್ತೈತೆ ಅಂತಕ್ಕಂಥ ವಿಚಾರವನ್ನು ಗಮನ ಮಾಡಿಕೊಂಡು ಅವರು ಕೂಡ ಇಲ್ಲಿ ಶಿಫ್ಟ್ ಆಗೋ ಸಾಧ್ಯತೆಗಳು ಇದಾವೆ.
ಈಗ ಅಲ್ಲಿ ಗುರ್ಲಾಪುರದಲ್ಲಿ ನಡೀತಿರೋ ಹೋರಾಟ ಎಷ್ಟು ದಿನ ಆಯ್ತು ಸರ್?
ಈಗ ಇವತ್ತಿಗೆ ಆರು ದಿನ ಆಯ್ತು. ಫಸ್ಟ್ ದಿನ ಸಾವಿರ ಹತ್ತು ಸಾವಿರ ಇದ್ದರು, ಐವತ್ತು ಸಾವಿರ ಆಯಿತು, ಲಕ್ಷ ಆಯಿತು, ನಿನ್ನೆ ಮೂರು ಲಕ್ಷ ಸೇರಿದ್ರು. ಇವತ್ತಿನೂ ಕೂಡ ಸಾಕಷ್ಟು ಲಕ್ಷಾನುಗಟ್ಟಲೆ ಜನ ಸೇರಿ ಇವತ್ತು ಅಂತಿಮ ಆಗುವ ಸಾಧ್ಯತೆಗಳು ಹೆಚ್ಚಿದೆ. ರಾಹುಲ್ ಕುಕ್ಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹಾಂ ಸರ್.
ಮೇಲೆ ಹೆಸರು ಐತಿ ಇಲ್ಲಿ, ದೇಶ ಪ್ರೇಮ ಹೊಸೆದು ಹೋದೆ ನೀನು ಇಲ್ಲಿ.